ಹ್ಞೂ ನಮಸ್ಕಾರ. ನಾನು ಸಂಗ ಸಂಗೀತ ಆಲಗಿರ್ದ ಅಂತ ಹುಬ್ಳಿಯಿಂದ ಬಂದಿದ್ದೀನಿ. ನಾನು ಬೇರೆ ಬೇರೆ ವರ್ಕ್ ಅಂದರೆ ನನ್ನ ವೀಲ್ ಚೇರದ್ದು ವೀಲ್ ಚೇರ್ ಪರ್ಸನ್ ಆಗಿದ್ದರು ನನ್ನ ಪಾ ಮಾಡ್ಲಿಂಗು, ಆಮೇಲೆ ಪಾರ್ಲರು, ಆಮೇಲೆ ನನ್ನ ಬೇರೆ ಸ್ಪೋರ್ಟ್ಸ್ಗಳಲ್ಲಿ ನಾನು ಹೆಚ್ಚಿನ ಸಾಧನೆ ಮಾಡ್ಬೇಕು ಇನ್ನೂ ಆಸೆ ಇದೆ. ಇನ್ನೂ ಇನ್ನು ನನಗೆ ಜಾಸ್ತಿ ನನ್ಗೆ ಇನ್ನೂ ಪ್ರೋತ್ಸಾಹ ಬೇಕು. ಆಮೇಲೆ ಈ ಥರ ಎಲ್ಲ ಮೀಡಿಯಾದಿಂದ, ಹೈಬ್ರಿಡ್ ನ್ಯೂಸಿಂದ ಇವರೆಲ್ಲ ನಮ್ಮಂಥವ್ರನ್ನ ಗುರುತಿಸಿ ನಮ್ಮನ್ನ ಪ್ರತಿಭೆಯನ್ನು ಹೆಚ್ಚಿಸ್ತಾರೆ. ಇನ್ನೂ ಸ್ವಲ್ಪ ಮುಂದೆ ನಾವು ಏನೋ ಹೆಚ್ಚಿನ ಲೆವೆಲ್ನಲ್ಲಿ ಬೆಳಿಬೋದು. ಮತ್ತೆಲ್ಲ ನಮ್ಮ ಕರ್ನಾಟಕ ಸಾಧಕರಿಗೆ ಪ್ರಶಸ್ತಿ ನೀಡ್ತಾ ಇರೋದು ತುಂಬ ಖುಷಿಯಾಗಿದೆ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಸಾಯಂಕಾಲದ ಶುಭ ಸಂಜೆ. ಈ ದಿನ ನನಗೆ ಕರುನಾಡ ಸಾಧಕರು ಹೊರಪೇಟೆ ಸರ್ರವರು ಕನ್ನಡದ ಮಾಣಿಕ್ಯ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿರುವುದು ಅತೀವವಾದ ಸಂತೋಷ ಸಂತಸವನ್ನು ತಂದಿರುತ್ತೆ. ನಾನು ಮೂವತ್ತು ವರ್ಷಗಳಿಂದ ಸತತವಾಗಿ ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಮಾಡುತ್ತಾ ಬಂದಿರುತ್ತೇನೆ. ನಾನು ಚಿಕ್ಕಬಳ್ಳಾಪುರ ತಾಲೂಕಿನ ಚಿಕ್ಕಬಳ್ಳಾಪುರದಿಂದ ಆಗಮಿಸಿರುತ್ತೇನೆ. ಶಾಲೆಯಲ್ಲಿ ಮಕ್ಕಳಿಗೆ ಲೇಖನ ಸಾಮಗ್ರಿಗಳು, ಬಟ್ಟೆ, ಈ ಥರ ಪ್ರೋತ್ಸಾಹದಾಯಕ ಉಡುಗು ಉಡುಗೆಗಳನ್ನು ಕೊಟ್ಟು ಪ್ರೋತ್ಸಾಹ ನೀಡಿ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ನೀಡುತ್ತಾ ಬಂದಿರುತ್ತೇನೆ. ಹೀಗೆ ನಾನು ಅನೇಕ ರಾಜ್ಯ ಪ್ರಶಸ್ತಿಗಳು, ಒಟ್ಟಾಗಿ ಜಿಲ್ಲಾ ಪ್ರಶಸ್ತಿಗಳು ತೆಗೆದುಕೊಂಡಿರ್ತೇನೆ. ಹಾಗೆ ಶಿಕ್ಷಣ ಇಲಾಖೆಯಲ್ಲಿ ನನ್ನ ಸಾಧನೆಯನ್ನು ಗುರುತಿಸಿ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕಿ ಪ್ರಶಸ್ತಿಗೆ ಆಯ್ಕೆ ಮಾಡಿ ಪ್ರಶಸ್ತಿಯನ್ನು ಕೊಟ್ಟು ಪುರಸ್ಕರಿಸಿರುತ್ತಾರೆ. ಈ ಸಾಧನೆಯೆಲ್ಲ ಅನ್ನೆಲ್ಲ ನೋಡಿ ಗಮನಿಸಿ ಹೊರಪೇಟೆ ಸರ್ ಇಂದು ನನಗೆ ಕನ್ನಡದ ಮಾಣಿಕ್ಯ ಪ್ರಶಸ್ತಿಯನ್ನು ನೀಡಲು ಕರೆದಿರುತ್ತಾರೆ. ಅವರಿಗೆ ಇದೇ ಥರ ಎಲ್ಲರಿಗೂ ಪ್ರಶಸ್ತಿ ನೀಡಿ, ಹಲವಾರು ಸಾಧಕರಿಗೆ ಪ್ರಶಸ್ತಿ ನೀಡಿ ಸನ್ಮಾನಿಸುವ ಶಕ್ತಿ ಆ ಭಗವಂತ ಕರುಣಿಸಲಿ ಅಂತ ನಾನು ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಉಮರ್ ಖಾನ್ ಚಕ್ರಬಂದ್ ಅಂತ. ಮೂಲತಃ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕು ಮರಡಿಬೂದಿಹಾಳ ಗ್ರಾಮದವನು. ನಮ್ಮ ಸಾಮಾಜಿಕ ಚಟುವಟಿಕೆಗಳನ್ನ ಗುರುತಿಸಿ ಹೈಬ್ರಿಡ್ ನ್ಯೂಸ್ ಕನ್ನಡ ಸುದ್ದಿವಾಹಿನಿಯವರು ನಮ್ಮನ್ನು ಕನ್ನಡ ಮಾಣಿಕ್ಯ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಾರೆ. ಇಂದು ಬೆಂಗಳೂರಿನಲ್ಲಿ ನಡೆ ಮಲ್ಲೇಶ್ವರಂನಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನಷ್ಟು ನಮ್ಮ ತರಹ ಕರ್ನಾಟಕದಲ್ಲಿ ಹಲವಾರು ಸಾಧಕರಿದ್ದಾರೆ. ಅವರನ್ನು ಎಲ್ಲರನ್ನೂ ಸಹ ಗುರುತಿಸಿ ಅವರಿಗೆ ಅವರಿಗೂ ಪ್ರೋತ್ಸಾಹವನ್ನು ನೀಡಿ ಅವರನ್ನು ಇನ್ನಷ್ಟು ಎತ್ತರಕ್ಕೆ, ಇನ್ನಷ್ಟು ಸಾಮಾಜಿಕ ಚಟುವಟಿಕೆಗಳನ್ನ ಮಾಡಲು ಅವರಿಗೆ ಪ್ರೋತ್ಸಾಹ ನೀಡಬೇಕಂತ ಹೈಬ್ರಿಡ್ ನ್ಯೂಸ್ ಕನ್ನಡ ಸುದ್ದಿವಾಹಿನಿಗೆ ಕೇಳಿಕೊಳ್ಳುತ್ತೇನೆ. Thank you.
ಎಲ್ಲರಿಗೂ ಸಾಯಂಕಾಲ ನಮಸ್ಕಾರ. ನನ್ನ ಹೆಸರು ಸುರೇಶ್ ಕುಮಟಿ ಅಂತ, ವಿಜಯಪುರ ಡಿಸ್ಟಿಕ್, ವಿಜಯಪುರ ತಾಲೂಕದಲ್ಲಿ ನಾವು ಎಚ್ I AIDS ಬಗ್ಗೆ ಕೆಲಸ ಮಾಡ್ತಿದ್ದೀವಿ. ಎಚ್ I V ಆದಂಥ ಜನರಿಗೆ ಅವ್ರಿಗೆ ಏನು ಆರೈಕೆ ಮತ್ತು ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ಅವ್ರ ಮಕ್ಕಳಿಗೆ ಹಾಸ್ಟೆಲ್ಗೆ ಹಾಕೋದು, ಅವ್ರ ಮಕ್ಕಳಿಗೆ ಶಿಕ್ಷಣ ಬಗ್ಗೆ, ಆಮೇಲೆ ಅವರಿಗೆ ಕೌಟುಂಬಿಕ ಸಹಾಯವನ್ನು ಮಾಡ್ಕೋತಾ ಬಂದಿದ್ದೀವಿ, ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ನಮ್ಮ ಸಮಾಜ ಸೇವೆಯನ್ನು ಗುರುತಿಸಿ ಈ ಒಂದು ಹೈಬ್ರಿಡ್ ನ್ಯೂಸ್ನವರು ನಮ್ಮನ್ನು ಈ ಒಂದು ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಕ್ಕೆ ನನಗೆ ತುಂಬ ಸಂತೋಷವಾಗಿದೆ. ಇದೇ ರೀತಿ ನಮ್ಮಂತೆ ನಮ್ಮ ನಮ್ಮಗತೆ ಎಲ್ಲರೂ ಕೆಲಸ ಮಾಡೋಂಥವ್ರನ್ನ ಗುರುತಿಸಿ ಪ್ರತಿ ವರ್ಷವೂ ತಾವು ನಮ್ಮಂಥವ್ರನ್ನ ಗುರುತಿಸಿ ಪ್ರಶಸ್ತಿಯನ್ನು ಕೊಡ್ತಾ ಇದ್ದರೆ ಎಲ್ಲರಿಗೂ ನಮಗೆ ಒಂದು ಆನಂದದ ಇದು ಅಂತೇಳಿ ಈ ಒಂದು ಕಾರ್ಯಕ್ರಮನ ಎಲ್ಲರೂ ಕೂಡಿ ಚೆನ್ನಾಗಿ ನಡೆಸ್ಕೊಂಡು ಹೋಗೋಣ ಅಂತೇಳಿ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಚಾನೆಲ್ ಅವರಿಗೆ ಮೊದ್ಲ ಮೊಟ್ಟ ಮೊದಲಾಗಿ ಇಲ್ಲಿ ಹಮ್ಮಿಕೊಂಡಿರುವಂತ ಕರುನಾಡ ಸಾಧಕರು ಎಂಬ ಪ್ರಶಸ್ತಿಗೆ ಆಯ್ಕೆಯಾದಂತ ನಮ್ಮ ಮಾವನರಾದ ಶ್ರೀ ಹನುಮಂತಪ್ಪ ರುದ್ರಪ್ಪ ಹುಚ್ಚನೂರ್ ಅವರು ಏನು ಸಾಧನೆಪ್ಪ ಅಂದ್ರೆ, ಕೃಷಿಯಲ್ಲಿ ಯಾರು ಯಾವ ರೀತಿ ಸಾಧನೆ ಮಾಡಬೇಕು, ಯಾವ ರೀತಿ ಮಾಡಿದ್ರೆ ಯಾವ ತರ ನಮ್ಗೆ ಲಾಭ ಸಿಗುತ್ತೆ ಅನ್ನೋದಕ್ಕ ಹೇಳಕ್ ಮಾದರಿನೇ ಇವರು. ಇವರಿಗೆ ವಿಜಯ ಕರ್ನಾಟಕದವರು ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಕೊಟ್ಟವ್ರೆ. ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯದಿಂದ ಆ ಜಿಲ್ಲಾ ಶ್ರೇಷ್ಠ ಮಟ್ಟದ ರೈತ ಅಂತ ಒಂದು ಪ್ರಶಸ್ತಿ ಕೂಡ ಕೊಟ್ಟು ಲಭಿಸಿದ್ದಾರೆ. ಆ ಇವರು ಹೊಲದಲ್ಲಿ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಸಿಸ್ಟಮ್ ಮಾಡಿದ್ದಾರೆ. ಅಂದ್ರೆ ಸಮಗ್ರ ಕೃಷಿ ಪದ್ಧತಿ, ಈಗ ಕುರಿ ಸಾಕಾಣಿಕೆ ಆಗಿರ್ಬೋದು, ಆ ಹೈನುಗಾರಿಕೆ ಆಗಿರ್ಬೋದು, ಈಗ ಅಗ್ರಿಕಲ್ಚರ್ ಬೆಳೆಗಳಂತ ಕೃಷಿ ಬೆಳೆಗಳಂತ ನವಣಿ, ಸಜ್ಜಿ, ರಾಗಿ, ಬರಗು, ಅದ್ರ ಜೊತೆಗೆ ಮತ್ತೆ ಫಾರೆಸ್ಟ್ ಬೆಳೆಗಳಂತ ಶ್ರೀಗಂಧ, ಬೇವು, ಮತ್ತೆ ತೆಂಗು, ಮತ್ತೆ ಜೇನು ಕೃಷಿ. ಯಥೇಚ್ಛವಾಗಿ ಈಗ ಈಗಿನ ದಿನದಲ್ಲಿ ಪರಾಗಸ್ಪರ್ಶ ಬೆಳೆಗಳಲ್ಲಿ ಒಳ್ಳೆ ಇಳುವರಿ ಬೇಕಂದ್ರೆ ಜೇನುಹುಳುಗಳ ಮಹತ್ವ ಬೇಕು. ಅದನ್ನು ಜೇನು ಪಟ್ಟಿಗೆ ಇಟ್ಟು ಅದ್ರ ಬಗ್ಗೆ ಮಹತ್ವದ ಅರಿವನ್ನು ತಿಳ್ಕೊಂಡು ಇವರು ಒಳ್ಳೆ ಜೇನು ಸಾಕಾಣಿಕೆಯನ್ನು ಮಾಡ್ತಿದ್ದಾರೆ. ಮತ್ತೆ ಬರುವಂತ ರೈತರಿಗೆ ಒಳ್ಳೆ ಮಾಹಿತಿಯನ್ನು ಇವ್ರು ನೀಡ್ತಿದ್ದಾರೆ. ಯಾವ ರೀತಿ ಕೃಷಿ ಮಾಡ್ಬೇಕು, ಯಾವ ರೀತಿ ಮಾಡಿದ್ರೆ ಯಾವ ತರ ಲಾಭ ಅಂತ ಇವರು ಒಂದು ಒಳ್ಳೆ ಮಾದರಿ ಆಗಿದ್ದಾರೆ ಇನ್ನೊಬ್ಬ ರೈತರಿಗೆ ಅಂತ ಹೇಳಲು ಇಚ್ಛೆ ಪಡ್ತಾರೆ. ಆ ಈ ಒಂದು ಹಮ್ಮಿಕೊಂಡಂತ ಈಗ ಹೈಬ್ರಿಡ್ ನ್ಯೂಸ್ ಚಾನೆಲ್ ಅವರಿಗೆ ಧನ್ಯವಾದಗಳನ್ನ ತಿಳಿಸುತ್ತೇನೆ.
ಆ, ನನ್ನ ನಾಡಿನ ಜನತೆಗೆ ಈ ನರಸಿಂಹ ಉಡಮಕಲ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಆ, ನಾನು ಬಂದು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಉಡಮಕಲ ಗ್ರಾಮದವನು. ಸ್ನೇಹಿತರೆ, ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬರು ಜೀವನದಲ್ಲಿ ಒಂದೊಂದು ಗುರಿ ಅನ್ನೋದು ಇದ್ದೇ ಇರುತ್ತೆ. ಅದೇ ತರ ನನ್ನ ಜೀವನದಲ್ಲಿ ಸಹ ಒಂದು ಗುರಿ ಇತ್ತು. ಅದೇನಪ್ಪಾ ಅಂತಂದ್ರೆ ಒಂದು ಸಾಹಿತ್ಯ ಕ್ಷೇತ್ರ ಮತ್ತು ಸಂಗೀತ ಕ್ಷೇತ್ರ, ಈ ಎರಡು ಕ್ಷೇತ್ರಗಳಲ್ಲಿ ಏನಾದ್ರೂ ಒಂದು ಸಾಧನೆ ಮಾಡ್ಬೇಕನ್ನೋದೇ ನನ್ನ ಒಂದು ಗುರಿಯಾಗಿತ್ತು. ಆಗ ನಾನು ಕವನಗಳು, ಕಥೆಗಳು, ಡೈಲಾಗ್ಗಳು, ಇನ್ನು ಹಾಡುಗಳೇನು, ಇನ್ನು ಏನೇನೋ ಬರ್ತಾ ಬರೆಯಲು ಕೂತಿದ್ದೆ. ಆ ಸಮಯದಲ್ಲಿ ಇದೇ ಬೆಂಗಳೂರಿನ ಆ, ಜನಸಿರಿ ಫೌಂಡೇಶನ್ ಸಂಸ್ಥೆಯ ನಾಗಲೇಖ ಸರ್ ಅವರು ನನ್ನ ಒಂದು ಸಾಧನೆಯನ್ನು ಗುರುತಿಸಿ ಕವಿ ಪ್ರೇರಣಾ ಪ್ರಶಸ್ತಿಯನ್ನು ನೀಡಿದ್ರು. ಈಗ ಅದೇ ತರ ಒಂದು ಕರ್ನಾಟಕ ಸಾಧಕರು ಎಂಬ ಸಂಸ್ಥೆಯವರು ಸಹ ನಮ್ಮ ಸಾಧನೆಯನ್ನು ಗುರುತಿಸಿ ಕರ್ನಾಟಕ ಸಾಧಕರು ಎಂಬ ಒಂದು ಪಟ್ಟಿಗೆ ನಮ್ಮನ್ನು ಸೇರಿಸಿದ್ದಾರೆ. ಇದು ಒಂದು ದೊಡ್ಡ ವಿಚಾರಣೆ. ಅವ್ರ ಜೊತೆಗೆ ಒಂದು ಪ್ರಶಸ್ತಿಯನ್ನು ಸಹ ನೀಡ್ತಾ ಇದ್ದಾರೆ. ಇವರಿಗೆ ನನ್ನ ಒಂದು ಹೃದಯದ ಕೋಟಿ ಕೋಟಿ ನಮಸ್ಕಾರಗಳು. ಸ್ನೇಹಿತರೆ, ನಾನೊಂದು ಕಿವಿ ಮಾತನ್ನು ಹೇಳಲು ಬಯಸ್ತೇನೆ. ಏನಪ್ಪಾ ಅಂದ್ರೆ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನ ಮಾಡಬೇಕು. ಆದ್ರೆ ಯಾವ ತರದ ಕಾರ್ಯಕ್ರಮಗಳು?
ಮನೋರಂಜನೆ ನೀಡುವ ಕಾರ್ಯಕ್ರಮಗಳ ಅಥವಾ ಒಂದು ಬೇರೆ ಪ್ರಜೆಗಳಿಗೆ ಅಥವಾ ಬೇರೆ ಒಂದು ಸಾಧಕರಿಗೆ ಒಂದು ಪ್ರೇರಣೆ ನೀಡುವಂತ ಕಾರ್ಯಕ್ರಮಗಳ ಮ- ಮಾಡ್ಬೇಕು ಸ್ನೇಹಿತರೆ. ಸ್ನೇಹಿತರೆ, ಯಾವ ತರ ಅಂದ್ರೆ ಅದೇ ಹೇಳಿದಾಗೆ ಬೇರೊಬ್ಬ ಪ್ರಜೆಗಳಿಗೆ, ಬೇರೊಬ್ಬ ಸಾಧಕರಿಗೆ ನಾವು ಮಾಡುವ ಕಾರ್ಯಕ್ರಮಗಳು ಸ್ಫೂರ್ತಿಯಾಗಬೇಕು. ಅವ್ರು ಇನ್ನಷ್ಟು ಸಾಧನೆ ಮಾಡುವಾಗ ಒಂದು ಕಾರ್ಯಕ್ರಮವಾಗಿರ್ಬೇಕು. ಇಷ್ಟೆಲ್ಲ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಹನುಮಂತಪ್ಪ, ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕು ಹುಣಸಾಳ ಎಂಬುವ ರೈತ. ನಾವು ಹೈಬ್ರಿಡ್ ನ್ಯೂಸ್ ಚಾನಲ್ಗೆ ನಮಸ್ಕಾರಗಳು. ನಾವು ಕೃಷಿಯಲ್ಲಿ ತೊಡಗಿ ಅದ ಇಂಥದ್ರಿಂದ ನಾವು ಒಂದು ಅನುಕೂಲ ರೀತಿಯಾಗಿ ನಮ್ಮೊಂದು ಮೇಲಕ್ಕೆ ಏರಿಸಿ ಅವರು ಒಂದು ನಮ್ಮ ಪ್ರಶಸ್ತಿಗೆ ಒಂದು ಆಯ್ಕೆಯಾಗಿ ನಮ್ಮನ್ನು ಈ ಮಟ್ಟಕ್ಕನ್ನು ತಂದಿದ್ದಕ್ಕೆ ಅವರಿಗೆ ನಮ್ಮ ಹೈಬ್ರಿಡ್ ನ್ಯೂಸ್ ಚಾನಲ್ಗೆ ಅವ್ರಿಗೊಂದು ನಮಸ್ಕಾರಗಳನ್ನು ಹೇಳ್ತಾ, ಈಗಾಗಲೇ ಕೃಷಿಯನ್ನು ಕರೆಕ್ಟಾಗಿ ನಾವನ್ನು ಮಾಡಿಕೊಂಡು ಹೋದ್ರೆ ಅಲ್ಲಿಂದ ನಮಗೆಲ್ಲ ಚಲೋ ಆಗುತ್ತಂತ ಹೇಳ್ತಾ, ಆದ್ರೆ ಅದೇ ರೀತಿಯಾಗಿ ಈಗ ಕೃಷಿ ಮಾಡಿದ್ರೆ ಯಾರಿಗೂ ಏನು ಯಪ್ಪ ಅನ್ಲಾರ್ದಂಗ ನಾವು ಸಾಧನೆ ಮಾಡಿ ಅದ್ರ ಪರವಾಗಿ ನಮ್ಗೆಲ್ಲ ಒಂದು ಒಳ್ಳೇದಾಗತ್ತಂತ ಹೇಳಿ ಈ ಮಾತನ್ನ ನಾನು ಇಲ್ಲಿಗೆ ಮುಗಿಸ್ತಿದ್ದೇನೆ. ನಮಸ್ಕಾರ.
ಹೆಸರು ಅರುಣ್ ಕುಮಾರ್ ಎಂ ಬಡಿಗೇರ್ ಅಂತ, ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕು ಕಕ್ಕಿಹಳ್ಳಿ ಗ್ರಾಮದವರು. ಸುಮಾರು ನಾವು ರಥದ ಕೆಲಸ ಮಾಡಕತ್ತೀವಿ. ಈಗ ಒಂದು ಏಳೆಂಟು ರಥಗಳು ಆತು. ನಮ್ಮ ಹೊರಪೇಟೆ ಸರ್ ಅವರು ನಮ್ಮ ಕಲೆಯನ್ನು ನೋಡಿ ಸುಮಾರು ನನಗೆ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ. ಆದ ಕಾರಣ ಈಗ ಮತ್ತು ಬೆಂಗಳೂರಿನಲ್ಲಿ ಇದು ಹೈಬ್ರಿಡ್ ನ್ಯೂಸ್ ಕನ್ನಡದ ಸುದ್ದಿವಾಹಿನಿಯಲ್ಲಿ ನಮ್ಮನ್ನು ಮತ್ತೆ ಇಲ್ಲಿ ಕರೆಸಿಕೊಂಡು ಬಂದಿದ್ದೀವಿ. ನಮ್ಮ ಶಂಕರಪ್ಪ ಬಡಿಗೇರ್ ರೋಣ ತಾಲೂಕು ಅವರು ರಥಶಿಲ್ಪಿಗಳು, ಅವರು ಬಂದಿದ್ದಾರೆ. ಮತ್ತು ಮುದ್ದೇಬಿಹಾಳ ತಾಲೂಕು ರುದ್ ಕೋಳೂರು ರುದ್ರಪ್ಪ ಬಡಿಗೇರ್ ಅಂತಂದು ಅವರು ಬಂದಿದ್ದಾರೆ. ಮತ್ತು ನಮ್ಮ ಗದಗ ಜಿಲ್ಲಾ ಗದಗ ತಾಲೂಕು ತಿಮ್ಮಾಪುರದವರು ಮಂಜು ಕಮ್ಮಾರ್ ಅಂತಂದು ಅವರು ಬಂದಿದ್ದಾರೆ. ಅವ್ರನ್ನ ಕಲೆಯನ್ನೆಲ್ಲ ನೋಡಿ ಇಲ್ಲಿ ಮಟ್ಟ ನಮ್ಮನ್ನ ಗುರುತಿಸ್ತಾರೆ. ಇನ್ನೂ ನಮ್ಮನ್ನ ಇನ್ನೂ ಹೆಚ್ಚು ಹೆಚ್ಚು ಗುರುತಿಸ್ಲಿ ಅಂತ ನಾನು ಎರಡು ಮಾತುಗಳು ಹೇಳ್ತಿದ್ದೀನಿ.